ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ ನಾನು ಕೂಡ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ, ಫೇಸ್ಬುಕ್ ಓಪನ್ ಮಾಡಿದ್ದೀನಿ. ಅಲ್ಲಿ ನಿಮ್ಮನ್ನೇ ಮಾರ್ಗದರ್ಶಕರನ್ನಾಗಿ ಇಟ್ಕೊಂಡು ದ್ರೋಣಾಚಾರ್ಯರ ರೀತಿ ನಿಮ್ಮ ಒಂದು ವಿಡಿಯೋಗಳನ್ನು ನೋಡ್ತಾ ನನ್ನ ಪಾಲಿನ ದ್ರೋಣಾಚಾರ್ಯರು ನೀವು ಅಂತ ನೀವು ಹೇಳಿದಂತಹ ವಿಚಾರಗಳನ್ನು ನಾನು ಹೇಳೋದಕ್ಕೆ ಬಂದರೆ ಸಾಕಷ್ಟು ಜನ ನೆಗೆಟಿವ್ ಕಾಮೆಂಟ್ಗಳು ಹಾಕಿದ್ದಾರೆ. ನಾನು ಅದನ್ನು ಕ್ಲೋಸ್ ಮಾಡಿಬಿಟ್ಟಿದ್ದೀನಿ, ಡಿಆಕ್ಟಿವ್ ಮಾಡಿಬಿಟ್ಟಿದ್ದೀನಿ. ನನಗೆ ಅದನ್ನೆಲ್ಲ ಓದಿ ತಲೆ ಕೆಟ್ಟೋಗ್ಬಿಟ್ಟಿದೆ, ಧೈರ್ಯ ಬರ್ತಾ ಇಲ್ಲ. ಅದನ್ನು ಓಪನ್ ಮಾಡಲಾ ಬೇಡವಾ, ಈ ನೆಗೆಟಿವ್ ಕಾಮೆಂಟ್ಗಳನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಹೇಗೆ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಇದು ಒಬ್ಬರು ಇಬ್ಬರದಲ್ಲ, ಸಾಕಷ್ಟು ಜನದ ಪ್ರಶ್ನೆ. ಆದರೆ ನನಗೆ ಆತ ಬರೆದಿರೋದು ಬಹಳ ಬಹಳ ಖುಷಿ ಕೊಡ್ತು. Text ಮೆಸೇಜ್ ಕೂಡ ಕಳಿಸಿದ್ದಾನೆ ಒಂದಿಷ್ಟುದ್ದ ಸಮಯ ತಗೊಂಡು ತಗೊಂಡು ಬಹಳ ಅದ್ಭುತವಾದ ಪ್ರಶ್ನೆಗಳನ್ನು ಕೇಳಿದ್ದಾನೆ. ಹೆಸರು ಹೇಳಿಲ್ಲ. ಜೊತೆಲಿ Voice ಮೆಸೇಜು ಕೂಡ ಕಳಿಸಿದ್ದಾನೆ. ಬಹಳ ಖುಷಿ ಆಯಿತು ಕಣೋ ನಿನ್ನ Voice ಮೆಸೇಜ್ ಕೇಳಿ. Wonderful, thanks for your wonderful question. ಸ್ನೇಹಿತರೆ, ನೆಗೆಟಿವ್ ಕಾಮೆಂಟ್ಗಳು ಕೆಲಸ ಮಾಡೋರನ್ನು ಡಿಮೋಟಿವೇಟ್ ಮಾಡುತ್ತೆ. ಪಾಸಿಟಿವ್ ಕಾಮೆಂಟ್ಗಳು ಕೆಲಸ ಮಾಡೋರನ್ನು ಬೆಂತಟ್ಟುತ್ತೆ, ಬೆಂಬಲಿಸುತ್ತೆ, ಪ್ರಶಂಸೆಗೊಳಿಸುತ್ತೆ, ಅವ್ರಿಗೆ ಮೋಟಿವೇಶನ್ ಸಿಗುತ್ತೆ, ಮತ್ತಷ್ಟು ವಿಡಿಯೋಗಳನ್ನು ಮಾಡ್ತಾರೆ, ಅಂದರೆ ಕಾರ್ಯೋನ್ಮುಖರಾಗ್ತಾರೆ. ಆದರೆ ಇಲ್ಲಿ ನೆಗೆಟಿವ್ ಕಾಮೆಂಟ್ ಮಾಡೋರು ಹತ್ತರಲ್ಲಿ ಒಂದು ಐದರಿಂದ ಹತ್ತು ಪರ್ಸೆಂಟು ಅಥವಾ ಹದಿನೈದು ಪರ್ಸೆಂಟ್ ಜನ ಕಾಮೆಂಟ್ ಮಾಡ್ತಾರೆ. But eighty five percent positive ಮಾಡ್ತಾರೆ. ಈ ಯೂಟ್ಯೂಬಲ್ಲಿ ಅಂದರೆ ಸೋಷಿಯಲ್ ಮೀಡಿಯಲ್ಲಿ ಬರೋವಂಥವ್ರು ನೆಗೆಟಿವ್ ಕಾಮೆಂಟ್ಗಳ ಬಗ್ಗೆ ಗಮನ ಕೊಡ್ತಾರೆ ಹೊರತು ಪಾಸಿಟಿವ್ ಗಮ್ ಗಮನ ಕೊಡೋದೇ ಇಲ್ಲ ಅವ್ರ ಕಾಮೆಂಟ್ಗಳ ಬಗ್ಗೆ. ಯಾಕೆ ಹೀಗೆ? ಇಲ್ಲಿ ನಿಮಗೆ percentage eighty to ninety percent positive ಇದೆ, ಇವ್ರ ಕಡೆ ಗಮನ ಕೊಡಿ, ಇವ್ರಿಗೋಸ್ಕರ ನೀವು ವಿಡಿಯೋಗಳನ್ನು ಮಾಡಿ, ಇವ್ರಿಗೋಸ್ಕರ ನೀವು ಮಾಹಿತಿಗಳನ್ನು ನೀಡಿ. ಈ ಹತ್ತು ಹದಿನೈದು ಪರ್ಸೆಂಟ್ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಳ್ತೀರಾ? ಇವರೆಲ್ಲ ಕಚಡಗಳು, ಇವರೆಲ್ಲ ಖಂಡಿತವಾಗ್ಲೂ ಅಜ್ಞಾನಿಗಳು, ಮೂರ್ಖರು, ದಡ್ರು. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಇವ್ರದ್ದು ಒಂದೇ ಒಂದು ದೃಷ್ಟಿಕೋನ, ಒಂದು ಆಯಾಮದಲ್ಲಿ ಮಾತ್ರ ನೋಡ್ತಾರೆ. ಅವರು ಬುದ್ಧಿವಂತರೇ ಇರ್ಬೋದು, ಜ್ಞಾನಿಗಳೇ ಇರಬಹುದು, ಆದರೆ ಅವ್ರಿಗೆ ಬೇಕಾಗಿರೋದನ್ನ ಇವ್ರು ಕೊಟ್ಟರೆ ಅವಾಗ ಪಾಸಿಟಿವ್ ಕಾಮೆಂಟ್ ಹಾಕ್ತಾರೆ, ಅವ್ರಿಗೆ ಬೇಡದಿರೋದನ್ನು ಕೊಟ್ಟರೆ ನೆಗೆಟಿವ್ ಕಾಮೆಂಟ್ ಹಾಕ್ತಾರೆ. ಈ ನೆಗೆಟಿವ್ ಕಾಮೆಂಟ್ಗೆ ಹಾಕಿದವ್ರಿಗೆ ಯಾವುದೋ ಒಂದು ವಿಷಯದ ಬಗ್ಗೆ ಬೇರೆಯವನಿಗೆ ಅದು ಅಮೃತ, ಅದರಿಂದ ಅವನ ಜೀವನ ಬದಲಾಗುತ್ತೆ, ಅದರಿಂದ ಅವನ ಮನಸ್ಥಿತಿ ಪರಿಸ್ಥಿತಿಗಳು ಬದಲಾಗುತ್ತೆ. ಆದರೆ ಇವನಿಗೆ ನೆಗೆಟಿವ್, ಯಾಕೆಂದ್ರೆ ಇವನಿಗೆ ಅದು ಅರ್ಥ ಕುಡಿದ್ಬಿಟ್ಟವನೇ.
ಈಗ ಉದಾಹರಣೆಗೆ ನಿಮ್ಗೆ ಹೇಳ್ತಾ ಇದ್ದೀನಿ, ಸೈಕಲ್ ಓಡಿಸ್ಬೇಕಾದ್ರೆ ನೀವು ಗ್ರಾವಿಟೇಷನ್ನ ವಿಜ್ಞಾನನ ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಬೇಕು. ಸೊ ಸೈಕಲ್ನ ಈ ರೀತಿ ಮೊದಲು ಈ ರೀತಿ ಇಷ್ಟು ಡಿಗ್ರಿಲಿ ಕ್ರಾಸ್ ಮಾಡಿ ಇಟ್ಕೊಳ್ಳಿ, ಪೆಡ್ಲನ್ನ ಇಲ್ಲಿಡಿ, ಹಿಂಗೆ ತುಳಿರಿ ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ಇವನು ಯವ್ ಏನಯ್ಯ ಯಾವ್ದು ಹಳೆ ಕಾಲದ ಓಬಿರಾಯನ್ ಕಾಲದ ಹೇಳ್ತಾ ಇದೆಯಾ, ಸೈಕಲ್ ಹೆಂಗೆ ತುಳಿಯೋದು ಏನು ಅಂತ ಅದು ಗೊತ್ತಿದೆ ನನಗೆ, ಏರೋಪ್ಲೇನ್ ಓಡೋದು ಹೇಳಿಸ್ ಹೇಳಿಸ್ಕೊಡು ಅಂತ ಇವನು ನೆಗೆಟಿವ್ ಕಾಮೆಂಟ್ ಮಾಡ್ತಾನೆ. ನಿನಗೇನು ಮಾಡೋ ಕೆಲಸ ಇಲ್ವಾ, ಬೇರೆ ಕೆಲಸ ಇಲ್ವಾ? ಯೋ ಸೈಕಲ್ ಗೀಕಲೆಲ್ಲ ಹೋಗ್ಬಿಡ್ತಿ, ಈಗ ಏರೋಪ್ಲೇನ್ ಇದೆ, ಏರೋಪ್ಲೇನ್ ಹೇಳ್ಕೊಡೆಯಾ, ಇಲ್ಲಾಂದ್ರೆ ಹೋಗಿ ಮುಚ್ಕೊಂಡು ಹೋಗು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಇಲ್ಲಿ ನೆಗೆಟಿವ್ ಕಾಮೆಂಟ್ ಹಾಕ್ತಾನೆ. ಯಾಕೆಂದ್ರೆ ಇವನು ಆಲ್ರೆಡಿ ಸೈಕಲ್ ಕಲ್ತ್ಬಿಟ್ಟವನೆ, ಗಾಡಿ ಕಲ್ತ್ಬಿಟ್ಟವನೆ, ಕಾರು ಕಲ್ತ್ಬಿಟ್ಟವನೆ. ಇವನಿಗೀಗ ರಾಕೆಟು ಏರೋಪ್ಲೇನ್ ಬೇಕು. ಆದರೆ ಸೈಕಲ್ ಕಲಿದೇ ಇದ್ದಂಥವ್ರು ಎಷ್ಟೋ ಜನ ಇರ್ತಾರೆ, ಅವ್ರಿಗೆ ನಾನು ಹೇಳ್ಕೊಡ್ತಾ ಇದ್ದೀನಿ. ಆದರೆ ಇವನು ಅದನ್ನು ತಿಳ್ಕೊಳ್ಳೋದಿಲ್ಲ. ಇವನು ನೀನು ಯಾಕೆ, ನೀನು ಯಾವನಲ್ಲಿ ಸೈಕಲ್ ಹೇಳ್ಕೊಡೋದಕ್ಕೆ, ಎಲ್ರಿಗೂ ಗೊತ್ತಿದೆ, ಹೋಗ ನೀನು ಮುಚ್ಕೊಂಡು ಅಂತ ಅಂದ್ಬಿಟ್ಟು ನೆಗೆಟಿವ್ ಆಗಿ ಕಾಮೆಂಟ್ ಮಾಡ್ತಾರೆ. ನಾನು ಹೇಳೋದನ್ನು ನೀವು ಗಮನ ಕೊಟ್ಟು ಕೇಳಿ. ಯಾರ್ಯಾರಿಗೆ ನೀವು ಹೇಳುವಂತಹ ವಿಚಾರ ಇಷ್ಟ ಆಗಲಿಲ್ಲ ಅಂದರೆ, ಒಂದು ಅದನ್ನು ಅವನು ಅರ್ಧ ಕುಡಿದ್ಬಿಟ್ಟಿದ್ದಾನೆ, ಅದಕ್ಕೋಸ್ಕರ ಅವನಿಗೆ ಬೇರೆ ಏನೋ ಬೇಕು, ಅದನ್ನು ಅವನು ಕೇಳೋ ರೀತಿ ನೆಗೆಟಿವ್ ಕಾಮೆಂಟ್ ಹಾಕಿ ಕೇಳ್ತಾವನೆ. ಅದಕ್ಕೋಸ್ಕರ ನೆಗೆಟಿವ್ ಕಾಮೆಂಟ್ ಬಗ್ಗೆ ನೀವು ತಲೆ ಕೆಡಿಸ್ಕೊಂಬೇಡಿ. ನಾನು ನಿಮಗೊಂದು ಯಾರ್ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಮಾಡ್ತಿರೋ ನೆಗೆಟಿವ್ ಕಾಮೆಂಟ್ ಹಾಕಿದ್ರೆ ಅದನ್ನೇ ಮೆಟ್ಲು ಮಾಡ್ಕೊಳ್ಳಿ. ಅವನು ಏನೇನು ಹೇಳಿದಾನಲ್ಲ ಆ ಹೇಳಿರೋದನ್ನೇ ನೀವು ಮೆಟ್ಲು ಮಾಡಿಕೊಂಡು ಅದ್ರ ಮೇಲೆ ತುಳ್ಕೊಂಡು ಹೋಗ್ಬೇಕು ನೀವು ಮೇಲ್ಗಡೆ. ಇದನ್ನು ನೀವು ಯಾವಾಗ ಅರಗಿಸ್ಕೊಳ್ತೀರಾ, ಡೈಜೆಸ್ಟ್ ಮಾಡ್ಕೊಳ್ತೀರಾ, ಆಗ ನೀವು ಬೆಳೆಯೋದಕ್ಕೆ ಸಾಧ್ಯ. ನೆಗೆಟಿವ್ ಕಾಮೆಂಟ್ಗಳಿಗೋಸ್ಕರ ಏನಾದರೂ ನೀವು ನಿಮ್ಮ ವೃತ್ತಿಯನ್ನು ಬಿಟ್ಬಿಟ್ರೆ ನಮಗೆ ಬಸವಣ್ಣ ಸಿಗ್ತಾ ಇರಲಿಲ್ಲ, ಬುದ್ಧ ಸಿಗ್ತಾ ಇರಲಿಲ್ಲ, ಸರ್ವಜ್ಞ ಸಿಗ್ತಾ ಇರಲಿಲ್ಲ, ರಾಮ ಸಿಗ್ತಾ ಇರಲಿಲ್ಲ, ಕೃಷ್ಣ ಸಿಗ್ತಾ ಇರಲಿಲ್ಲ, ಹನುಮಂತ ಸಿಗ್ತಾ ಇರಲಿಲ್ಲ. ದೇವಾನು ದೇವತೆಗಳಿಗೆ ಮನುಷ್ಯರು ಬಿಟ್ಟಿಲ್ಲ, ದಾನವರು ಬಿಟ್ಟಿಲ್ಲ, ದೇವತೆಗಳೇ ಬಿಟ್ಟಿಲ್ಲ. ಇನ್ನು ಹುಳು ಮಾನವ ಇವನಿಗೆ ಯಾರಾದರೂ ನೆಗೆಟಿವ್ ಕಾಮೆಂಟಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತಾ? ಬುದ್ಧ ಎಂಥ ಅದ್ಭುತವಾದ ಜ್ಞಾನವನ್ನ ಧ್ಯಾನವನ್ನ ಹೇಳ್ಕೊಟ್ಟ, ಅಂಥವನಿಗೆ ಮುಳ್ಳಾಕಿದ್ರು ದಾರಿಲಿ, ಕಲ್ಲೊಡೆದ್ರು, ಏನು ಒಂದು ಶಿಕ್ಷೆನ ಎರಡು ಶಿಕ್ಷೆನ, ದಂಡಗಳು ಎಷ್ಟು ಕಟ್ಟದ, ಎಷ್ಟು ಅನುಭವಿಸಿದಾನೆ, ಅಂಥವನೇ ಅನುಭವಿಸ್ಬೇಕಾದ್ರೆ ನಮ್ಮಂಥವ್ರು ಅನುಭವಿಸ್ದಿರ ಇರೋಕ್ಕೆ ಸಾಧ್ಯನಾ? ಇಲ್ಲಿ ಏನೇ ಒಂದು ಕ್ರಿಯೆಯನ್ನು ಮಾಡಬೇಕಾದ್ರೆ, ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ನೂರಲ್ಲಿ ಹತ್ತರಿಂದ ಹದಿನೈದು ಜನ ಕಲ್ಲೊಡೆಯೋರು ಸಿಕ್ಕೇ ಸಿಗ್ತಾರೆ. ತುಂಬ ಒಳ್ಳೆ ಕೆಲಸಗಳು ಮಾಡಿದ್ರು ತುಂಬ ಕಡಿಮೆ ಅಂತಂದ್ರೂ ಏಳು ಪರ್ಸೆಂಟ್ ಜನ, ನೂರಲ್ಲಿ ಏಳು ಪರ್ಸೆಂಟ್ ಜನ ನಿಮಗೆ ಕಲ್ಲು ಒಡೆದೇ ಹೊಡಿತಾರೆ, ನಿಮ್ಮನ್ನು ಅವಮಾನ ಮಾಡೇ ಮಾಡ್ತಾರೆ, ನಿಮ್ಮನ್ನು ಕಾಲು ಹಿಡಿದು ಜುಟ್ಟು ಹಿಡಿದು ಕೈ ಹಿಡಿದು ಯಾವುದೋ ಒಂದು ರೂಪದಲ್ಲಿ ನಿಮ್ಮನ್ನು ಇಳಿಸೇ ಇಳಿಸ್ತಾರೆ.
ಇಲ್ಲಿ ನೀವು ಎಲ್ಲಿ ಬೆಳೆದೋಗ್ಬಿಡ್ತೀರೋ ಅನ್ನೋ ದೃಷ್ಟಿಕೋನ ಇಟ್ಕೊಂಡು ನಿಮ್ಮನ್ನು ಕೆಳಗಿಳೋ ಪ್ರಯತ್ನ, ಅಥವಾ ಅವರ ಅಜ್ಞಾನದಿಂದನೋ ದಡ್ಡತನದಿಂದನೋ ಮೂರ್ಖತನದಿಂದನೋ ಒಟ್ಟಿನಲ್ಲಿ ನಿಮ್ಗೆ ಎಳೆದೇ ಎಳಿತಾರೆ. ನೀವು ತಿಳ್ಕೊಳ್ಳಿ, ಎಂಥ ಒಳ್ಳೆ ಕೆಲಸನೇ ಮಾಡಿ. ಒಬ್ಬ ಸಮಾಜ ಸೇವಕ ಇಡೀ ನಾಡಿಗೆಲ್ಲ ಕೆರೆಗಳನ್ನು ಅವನು ಉತ್ಖನನ ಮಾಡ್ತಾನೆ, ಅವನು ಮತ್ತೆ ರಿನ್ಯೂವಲ್ ಮಾಡ್ತಾವನೆ, ಅವನಿಗೂ ಜನಗಳು ಬಿಡಲ್ಲ. ನೀನು ಯಾವನಯ್ಯ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಅವನು ಕಾಲೆಳಿತಾರೆ. ಅವ್ನಿಗೆ ಹೋಗೋ ದಾರಿಲ್ಲ, ಅವ್ನ ಗಾಡಿನ ಪಂಚರ್ ಮಾಡ್ಬಿಡ್ತಾರೆ, ಯಾರು ಇಲ್ಲ ಅಂದ್ರೆ ಒಡೆದು ಕೈ ಕಾಲು ಮುರಿದಾಕ್ಬಿಡ್ತಾರೆ. ಸಮಾಜ ಸೇವೆ ಮಾಡಕ್ಕೆ ಬಂದವನಿಗೂ ಕೂಡ ಬೈತಾವ್ರೆ. ಸೊ ಈ ರೀತಿ ಇರುವಂಥ ಜನಗಳ ಜನಗಳ ಮಧ್ಯದಲ್ಲಿ, ಜನಗಳ ಲೋಕದಲ್ಲಿ ನಾವಿರೋದ್ರಿಂದ ದಯಮಾಡಿ ನೆಗೆಟಿವ್ ಕಾಮೆಂಟ್ಗಳನ್ನು ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳುವಂತಿಲ್ಲ. ನೆಗೆಟಿವ್ ಕಾಮೆಂಟ್ಗಳು ಹಾಕೋರೆಲ್ಲ ನೀವು ಒಂದು ಚೆಕ್ ಮಾಡಿ, ನಾನು ಹೇಳ್ದಂಗೆ ಕೇಳಿ. ಫೇಸ್ಬುಕ್ಕಲ್ಲಿ ನೆಗೆಟಿವ್ ಕಾಮೆಂಟ್ ಹಾಕಿರ್ತಾರೆ, ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಲಾಕ್ಡ್ is profile ಅಂತ ಬರ್ತದೆ. ಅವನು ಹೇಳಿ ಈ ಕಳ್ತನದಿಂದ ಕದ್ದು ತಿಂದಿರುವಂಥ ಹಣ್ಣನ್ನು ಕಳ್ತನದಲ್ಲೇ ತಿಂದರೆ ರುಚಿ, ಧೈರ್ಯವಾಗಿ ರಾಜಾರೋಷವಾಗಿ ತಿನ್ನಕ್ಕಾಗೋದಿಲ್ಲ. ಆದ್ರಿಂದ ಇವರೆಲ್ಲ ಏನು ಮಾಡ್ತಾರೆ ಅಂದ್ರೆ, ಅವನಿಗೆ ನೂರೆಂಟು ತೂತುಗಳಿರ್ತವೆ, ಅವನು ಸಮಾಜಕ್ಕೆ ಮುಖ ತೋರ್ಸಕ್ಕೆ ಇಲ್ಲ. ಕೆಲವರು ನನಗೆ ಬೈತಾರೆ, ಅನ್ನೋನ್ ನಂಬರ್ ಅಂತ ಬರ್ತದೆ. ಅಂದರೆ ಯಾವುದೋ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡು ಅದರಿಂದ ಮಾಡಿದ್ರೆ ಯಾರು ಮಾಡಿದ್ದಾರೆ ಅಂತ ನನಗೆ ಗೊತ್ತಾಗಲ್ಲ. ಹತ್ತು ಹದಿನೈದು ನಂಬರ್ಗಳು ಬರ್ತದೆ. ಫೋನ್ ಮಾಡಿ ಎತ್ತಿದ್ರೆ ಏನಯ್ಯ ಹಂಗೆ ಹಿಂಗೆ ಅಂತ. ನಾನು ಅದನ್ನೆಲ್ಲ ಸೋಷಿಯಲ್ ಮೀಡಿಯಾಗೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ. ಪಾಪ ಯಾರೋ ಏನೋ ಇದನ್ನೆಲ್ಲ ಹಾಕಿ ಮತ್ತೆ ತಿರ್ಗಾ ಕಾಂಟ್ರವರ್ಸಿಗಳನ್ನ ಯಾಕೆ ಕ್ರಿಯೇಟ್ ಮಾಡಬೇಕು ಅಂತ ನಾನು ಸಾಕಷ್ಟು ಆಡಿಯೋಗಳನ್ನು ಹಾಕೋದಕ್ಕೆ ಹೋಗೋದಿಲ್ಲ, ಸುಮ್ಮನೆ ಆಗ್ಬಿಡ್ತೀನಿ. ಬಟ್ ಇವರೆಲ್ಲ ನಾನು ನಿಮ್ಗೆ ಹೇಳ್ತಾ ಇರೋದು, ಇವರೆಲ್ಲ ಹೇಡಿಗಳು. ಅವ್ರಿಗೆ ಧೈರ್ಯ ಇಲ್ಲ. ಫಸ್ಟ್ ಆಫ್ ಆಲ್ ಪುಕ್ಕಲ್ರು ಅವರು. ಅವ್ರ ಮಾತನ್ನ ನೀವು ಕೇಳೋ ಅಂಥದ್ದು, ಅವ್ರ ಮಾತಿಗೆ ನೀವು ಆದ್ಯತೆ ಮಾನ್ಯತೆ ಏನು ಕೊಡ್ತೀರಾ ತೆಗೆದು ನೋಡಿ ಬೇಕಾದ್ರೆ. ಅಕಸ್ಮಾತ್ ನಿಜವಾಗ್ಲೂ ನೆಗೆಟಿವ್ ಕಾಮೆಂಟ್ ಹಾಕಿ ಅವ್ನ ಪ್ರೊಫೈಲ್ ಕ್ಲಿಕ್ ಮಾಡಿದ್ರೆ, ಅವನು ಅದನ್ನು ಓಪನ್ ಮಾಡ್ಕೊಂಡಿದ್ರೆ ಆವಾಗ ನೀವು ಗಮನ ಕೊಡಿ. ಓಕೆ ಸರ್, ನೀವು ಹೇಳ್ದಂಗೆ ಮಾಡ್ತೀನಿ ಸರ್ ಅಂತ ಬೇಕಾದ್ರೆ ಅವ್ರಿಗೆ ಇದು ಮಾಡಿ. ಅದು ಬಿಟ್ಬಿಟ್ಟು ಪ್ರೊಫೈಲ್ ಲಾಕ್ ಆಗಿರ್ತಾರಲ್ಲ, ಇಂಥವ್ರಿಗೆಲ್ಲ ನೀವು ಆದ್ಯತೆ ಮಾನ್ಯತೆ ಕೊಡೋ ಅವಶ್ಯಕತೆ. ಈ ಜಗತ್ತಲ್ಲಿ ಎಂಥ ಒಳ್ಳೆಯ ಕೆಲಸಗಳನ್ನು ಮಾಡೋನಿಗೂ ಕೂಡ ಕಲ್ಲೇಟು ತಪ್ಪಿದ್ದಲ್ಲ. ಇದನ್ನು ನೀವು ಚೆನ್ನಾಗಿ ತಿಳ್ಕೊಳ್ಳಿ. ಕಲ್ಲೇಟು ಹೊಡಿತಾನೆ ಅಂತೇಳಿ ನೀವು ಡಾಕ್ಟರ್ ಆಗದೆ ಇರೋವಂಥದ್ದು, ಕಲ್ಲೇಟು ಹೊಡಿತಾನೆ ಅಂತೇಳಿ ನಾನು ಸಿಂಗರ್ ಆಗದೆ ಇರೋವಂಥದ್ದು, ಕಲ್ಲೇಟು ಹೊಡಿತಾರೆ ಅಂತೇಳಿ ನಾನು ಆ್ಯಕ್ಟರ್ ಆಗದೆ ಆಗದೆ ಇರೋವಂಥವ್ರು, ನಾನು ನೃತ್ಯ ಮಾಡಲ್ಲ, ನಾನು ಕಲಾಕೃತಿ ರಚಿಸಲ್ಲ, ಯಾಕೆಂದರೆ ನೆಗೆಟಿವ್ ಕಾಮೆಂಟ್ ಹಾಕ್ತಾರೆ. ಖಂಡಿತವಾಗ್ಲೂ ಇವರೆಲ್ಲ ಸಾಧಕರೇ ಅಲ್ಲ. ಇವ್ರು ಯಾರು ಜೀವನವನ್ನು ಬದುಕ್ತಾನೆ ಇಲ್ಲ. ಇವರು ಹೇಳಿ ಅವ್ರ ಥರ ನೆಗೆಟಿವ್ ಕಾಮೆಂಟ್ ಹಾಕಿ ಹೆಂಗೆ ತಲೆ ಮರೆಸ್ಕೊಂಡಿರ್ತಾರೋ, ಪ್ರೊಫೈಲ್ ಲಾಕ್ ಮಾಡ್ಕೊಂಡಿರ್ತಾರೋ, ಅದೇ ಥರ ನೀವು ಕೂಡ ಅದನ್ನು ಹೆದರ್ಕೊಂಡು ನೀವು ಹೇಡಿಗಳಾಕ ಹೋಗ್ತೀರ. ಖಂಡಿತವಾಗ್ಲೂ ಆ ರೀತಿ ಮಾಡಬೇಡಿ. ಅವ್ರ ಪಾಡ್ಗೆ ಅವ್ರ ಕೆಲಸಗಳನ್ನು ಅವ್ರು ಮಾಡ್ಕೊಳ್ಳಿ, ನಿಮ್ಮ ಪಾಡ್ಗೆ ನಿಮ್ಮ ಕೆಲಸಗಳನ್ನು ನೀವು ಮಾಡ್ತಾ ಹೋಗಿ. ಇನ್ನು ಏಯ್ಟಿ ಫೈವ್ ಪರ್ಸೆಂಟ್ ಜನ ಇರ್ತಾರಲ್ಲ, ಇವ್ರಿಗೋಸ್ಕರ ನೀವು ವಿಡಿಯೋಗಳನ್ನು ಮಾಡಿ. ಖಂಡಿತವಾಗ್ಲೂ ಹೇಳ್ತೀನಿ, ಇವ್ರಿಗೋಸ್ಕರ ಇವ್ರ ಕಡೆ ಗಮನ ಕೊಡಿ, ಇವ್ರಿಗೋಸ್ಕರ ನೀವು ಮಾಡಿ.
ಒಂದು ಯಾವುದೋ ಒಂದು ಅಂಗಡಿ ಇಟ್ಟರೆ, ಚಿಲ್ಲರೆ ಅಂಗಡಿ ಇಟ್ಟರೆ ಇಡೀ ಬೆಂಗಳೂರು ಜನ ಎಲ್ಲ ಬಂದು ಆ ಚಿಲ್ಲರೆ ಅಂಗಡಿಯಲ್ಲಿ ತಗೊಳ್ಳೋದಿಲ್ಲ. ಕೆಲವರು ಬೇಕಾದವರು ಅಲ್ಲಿಗೆ ಬರ್ತಾರೆ. ಬೇಕ್ರಿ ತಿಂಡಿಗಳು ಬೇಕಾದವರು ಬೇಕ್ರಿಗೆ ಹೋಗ್ತಾರೆ, ಪ್ರಾವಿಷನ್ ಸ್ಟೋರ್ ಬೇಕಾದವರು ಅಲ್ಲಿಗೆ ಬರ್ತಾರೆ, ಹಾರ್ಡ್ವೇರ್ ಬೇಕಾದವರು ಹಾರ್ಡ್ವೇರ್ಗೆ ಹೋಗ್ತಾರೆ. ಸೊ ಗಾಡಿ ಪಾರ್ಟ್ಸ್ಗಳು ಬೇಕಾದ ಸ್ಪೇರ್ ಪಾರ್ಟ್ಸ್ಗಳು ಆ ಅಂಗಡಿಗೆ ಹೋಗ್ತಾರೆ, ತಗೊಳ್ತಾರೆ. ಹಂಗಾಗಿ ನೀವು ಅಂಗಡಿ ಇಡೋದನ್ನು ಕಲ್ತ್ಕೊಳ್ಳಿ. ಅಲ್ಲಿ ಸಮಸ್ಯೆಗಳು ಬರ್ತವೆ, ತೊಂದರೆಗಳು ಬರ್ತವೆ, ಕಷ್ಟಗಳು ಬರ್ತವೆ, ಅಡೆತಡೆಗಳು, ಕುಂದುಕೊರತೆಗಳು ಬರ್ತವೆ. ಅದನ್ನೆಲ್ಲ ನೀಗಿಸೋದೇ ಜೀವನ. ಈ ಸಮಸ್ಯೆಗಳು, ಕಷ್ಟಗಳು, ತೊಂದರೆಗಳು ಇದೆಲ್ಲ ಮನುಷ್ಯನಿಗೆ ನೆರಳಿದ್ದಂಗೆ. ನೀವು ಸಾಯೋವರೆಗೂ ಜೊತೆಲಿರ್ತದೆ. ಅದನ್ನು ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೆರಳನ್ನು ಹೆಂಗೆ ಅಳಿಸ್ತೀರ? ರಬ್ಬರ್ ತಗೊಂಡು ಅದೇನೋ ಚಿತ್ರ ಬರೆದಿದ್ರೆ ಎರೇಸರ್ ತಗೊಂಡು ಅಳಿಸ್ಬಿಡ್ಬೋದು. ನೆರಳನ್ನ ಹೆಂಗೆ ಅಳಿಸ್ತೀರ? ಅದು ಭಗವಂತನ ಇಚ್ಛೆ, ಅದು ನಿಸರ್ಗದ ನಿಯಮ. ಇದನ್ನ ನೀವು ಅಳಿಸೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನೆರಳಿದ್ದಂಗೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬೇಡಿ. ಬರಲಿ, ನಮ್ಮ ಜೊತೆಲಿ ಬರಲಿ, ಎಲ್ಲೆಲ್ಲ ಹೋಗ್ತದೆ ಬರಲಿ. ಈ ಕಡೆಯಿಂದ ಒಂದು ಲೈಟ್ ಇದೆ, ಈ ಕಡೆಯಿಂದ ಒಂದು ಲೈಟ್ ಇದೆ, ಇಲ್ಲೂ ನೆರಳು ಬರ್ತಾ ಇದೆ, ಈ ಕಡೆನೂ ನೆರಳು ಬರ್ತಾ ಇದೆ. ಮೂರು ಲೈಟ್ ಬಿಟ್ರೆ ಮೂರು ಮೂರು ನೆರಳು ಬರ್ತದೆ. ಬಂದರೆ ಬರಲಿ. ಸಮಸ್ಯೆಗಳನ್ನು, ಕಷ್ಟಗಳನ್ನು, ತೊಂದರೆಗಳನ್ನು, ಅಡೆತಡೆಗಳನ್ನು, ಕುಂದುಕೊರತೆಗಳನ್ನು ನಾವು ಪಾರ್ ಮಾಡ್ಕೊಂಡು ಹೋಗೋದೇ ಜೀವನ. ಪಾರ್ ಮಾಡ್ಕೊಂಡು ಹೋಗಿ ನಮಗೆ ಬೇಕಾಗಿರೋದನ್ನು ನಿರ್ಮಿಸ್ಕೊಳ್ಳೋದು ಇದೇ ಯಶಸ್ಸು, ಕೀರ್ತಿ, ಗುರಿ ಸಾಧನೆ. ಸಮಸ್ಯೆಗಳಿಲ್ಲದೇನೆ ನೀವು ಅಲ್ಲಿಗೆ ಮುಟ್ಟೋದಕ್ಕೆ ಸಾಧ್ಯವೇ ಇಲ್ಲ. ಸಮಸ್ಯೆಗಳನ್ನೇ ಮೆಟ್ಲು ಮಾಡ್ಕೊಂಡು ಹೋಗ್ಬೇಕು. ಸಮಸ್ಯೆಗಳನ್ನು ಮೆಟ್ಲು ಮಾಡ್ಕೊಂಡು ಹೋಗೋದಲ್ಲ, ಸಮಸ್ಯೆಗಳೇ ಮೆಟ್ಲುಗಳು, ಸಮಸ್ಯೆಗಳೇ ಏಣಿಗಳು, ಸಮಸ್ಯೆಗಳೇ ನಿಮಗೆ ವಾಹನಗಳು. ಇಲ್ಲಿಂದ ನಾನು ನಡ್ಕೊಂಡು ಹೋಗ್ತೀನಿ ಮಂಡ್ಯಗೆ, ಮೈಸೂರಿಗೆ ಅಂತಂದರೆ ತಿಂಗಳಾನ್ಗಟ್ಲೆ ಬೇಕು. ಅದೇ ನೀವು ಗಾಡೀಲಿ ಹೋದರೆ, ಕಾರಲ್ಲಿ ಹೋದರೆ, ಬಸ್ಸಲ್ಲಿ ಹೋದರೆ ಅಥವಾ ಟ್ರೈನಲ್ಲಿ ಹೋದರೆ, ಈಗ ಫುಲ್ಲು ಹೈವೇ ಮಾಡಿಬಿಟ್ಟಿದ್ದಾರೆ, ಸಖತ್ತಾಗಿದೆ. ಮೊನ್ನೆ ಮೈಸೂರಿಗೆ ಹೋಗಿದ್ದೆ, ಕರೆಕ್ಟಾಗಿ ಒಂದು ಗಂಟೆ ಹದಿನೆಂಟು ನಿಮಿಷಕ್ಕೆ ಹೋಗಿದ್ದೀನಿ. ಬೆಂಗಳೂರಿಗೆ ಟಚ್ ಮಾಡುವ ಸೀದಾ ಮೈಸೂರಲ್ಲಿ ಆ ಟೋಲಲ್ಲಿ ಎಂಡು ಒಂದು ಗಂಟೆ ಹದಿನೆಂಟು ನಿಮಿಷ, ಒಂದು ಇಪ್ಪತ್ತು ಅಂತ ಇಟ್ಕೊಳ್ಳಿ. ಎಕ್ಸ್ಟ್ರಾರ್ಡಿನರಿ ಸೂಪರ್ ರೋಡು, ತುಂಬ ಚೆನ್ನಾಗಿದೆ. ಸೊ ಸ್ನೇಹಿತರೆ, ನಿಜವಾಗ್ಲೂ ಈ ಸಮಸ್ಯೆಗಳು, ತೊಂದರೆಗಳು, ಕಷ್ಟಗಳು ಇದನ್ನೇ ಇದಿದ್ದರೆ ಮಾತ್ರನೇ ನೀವು ಬೆಳೆಯೋಕ್ಕೆ ಸಾಧ್ಯ. ಯಾಕಿದಿದ್ದರೆ ಬೆಳೆಯೋಕ್ಕೆ ಸಾಧ್ಯ ಅಂದರೆ, ಬಲಿಷ್ಠವನ್ನಾಗಿ ಮಾಡೋದು, ನಿಮಗೆ ಬಲಿಷ್ಠತೆಯನ್ನು ನೀಡೋದು ಈ ಸಮಸ್ಯೆಗಳೇ. ಆದ್ದರಿಂದ ಪ್ರತಿಯೊಬ್ಬ ಮನುಷ್ಯನಿಗೆ ಸಮಸ್ಯೆಗಳು ಇರಲೇಬೇಕು. ಅದನ್ನು ನೀಗಿಸ್ಕೊಂಡು, ಅದನ್ನು ಎದುರಿಸಿ, ಅದನ್ನು ಬೆದರಿಸಿ, ಅದನ್ನು ತುಳಿದು ಕಾಲಡಿಯಲ್ಲಿ ಮೆಟ್ಲು ಮಾಡಿಕೊಂಡು ನಾವು ಹೋಗಿ ನಮ್ಮ ಗುರಿ ಸಾಧನೆಯನ್ನು ಮುಟ್ಟಬೇಕು, ಯಶಸ್ಸು ಕೀರ್ತಿಯನ್ನು ಗಳಿಸ್ಬೇಕು. ಅಥವಾ ನಿಮಗೆ ಅದು ಯಾವುದು ಇಷ್ಟ ಇಲ್ಲ ಅಂದರೆ ನಿಮಗೆ ಬೇಕಾದಂತಹ ಬದುಕನ್ನು ನಿರ್ಮಿಸ್ಕೊಳ್ಳಿ, ಸೃಷ್ಟಿಸ್ಕೊಳ್ಳಿ. ನಿಮಗೆ ಏನೇನು ಬೇಕು ಅದನ್ನೆಲ್ಲ ವಸ್ತುಗಳನ್ನು, ವ್ಯಕ್ತಿಗಳನ್ನು, ವಿಚಾರಗಳನ್ನು ಜೋಡಿಸ್ಕೊಳ್ತಾ ಹೋಗಿ. ಅದು ಜೋಡಿಸೋದು ಸಿಕ್ಬಿಡ್ತು ಜೋಡಿಸ್ಬಿಡ್ತು ಅದಲ್ಲ, ಸಿಕ್ಕೋದು ಬಹಳ ಕಷ್ಟ, ಸಿಕ್ಕೋದು ಬಹಳ ಈಸಿ, ಆದರೆ ದಕ್ಕೋದು ಬಹಳ ಕಷ್ಟ. ಅಂದರೆ ಕೈಗೆ ಬಂತು ಬಾಯಿಗೆ ಬರಲಿಲ್ಲ ಅಂತಾರೆ. ಕೈಗೆ ಬಂತು ಹಿಂಗಿಡು, ಇನ್ನೇನು ಹಾಕೊಳಕ್ಕೆ ಹೋದ ಯಾವುದೋ ಪ್ರಾಣಿ ಬಂದು ಎತ್ಕೊಂಡು ಹೋಗ್ಬಿಡು, ಪಕ್ಷಿ ಬಂದು ಎತ್ಕೊಂಡು ಹೋಗ್ಬಿಡು, ಅಥವಾ ಕೈ ಚೆಲ್ಲಿ ಬಿದ್ದೋಯ್ತು. ಅದಕ್ಕೆ ಸಿಕ್ಕೋದು ಬೇರೆ, ದಕ್ಕೋದು ಬೇರೆ. ನೀವೇನೋ ಒಂದು ಕೆಲಸವನ್ನು ಕಲ್ತಿರ್ತೀರ. ಒಬ್ಳು ಅದ್ಭುತವಾಗಿ ನೃತ್ಯ ಮಾಡ್ತಾಳೆ, ತುಂಬ ಚೆನ್ನಾಗಿ ಮಾಡ್ತಾಳೆ, ಅವಳಿಗೆ ವೇದಿಕೆ ಸಿಕ್ಕಿಲ್ಲ, ಅದನ್ನು ಇನ್ನೂ ಪ್ರೊಫೆಷ್ನಲ್ ಆಗಿ ಯೂಸ್ ಮಾಡ್ಕೊಂಡಿಲ್ಲ, ಅದನ್ನು ಪ್ಯಾಷನ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳಿಲ್ಲ, ಟ್ರಾನ್ಸ್ಫಾರ್ಮೇಷನ್ ಮಾಡ್ಕೊಂಡಿಲ್ಲ. ಇವಳಿಗೆ ಸಿಕ್ತು, ಆದರೆ ದಕ್ಕಿಲ್ಲ. ಯಾಕೆ ಯಾಕೆ ದಕ್ಕಿಲ್ಲ ಅಂತಂದರೆ ಆಕೆ ಏನು ಕಷ್ಟಪಡೋದಕ್ಕೆ ರೆಡಿ ಇಲ್ಲ, ಸಮಸ್ಯೆಗಳಿಂದ ಪಾರಾಗೋದಕ್ಕೆ ರೆಡಿ ಇಲ್ಲ, ತೊಂದರೆಗಳು ಬರಬಾರ್ದು, ಅಡೆತಡೆಗಳು, ಕುಂದುಕೊರತೆಗಳು ಏನೂ ಬರಬಾರ್ದು, ಬರದೇನೆ ಇವಳು ಸೂಪರ್ ಸ್ಟಾರ್ ಆಗ್ಬಿಡ್ಬೇಕು. ಖಂಡಿತವಾಗ್ಲೂ ಆಗೋದಿಲ್ಲ. ಇದೆಲ್ಲವೂ ಬಂದರೆ ಮಾತ್ರ ಇವಳು ಸೂಪರ್ ಸ್ಟಾರ್ ಆಗ್ತಾಳೆ, ಇದೆಲ್ಲವೂ ಪಾರಾದರೆ ಮಾತ್ರ ಇವಳಿಗೆ ಅವಕಾಶಗಳು ಸಿಗ್ತವೆ. ಆ ಸಿಕ್ಕಿರೋಂಥ ಅವಕಾಶಗಳೇ ಸುವರ್ಣಾವಕಾಶಗಳಾಗಿ ಪರಿವರ್ತನೆಗೊಳ್ಳುತ್ತೆ. ಆಗ ಅವಳ ಒಂದು ಬುದ್ಧಿ ಜ್ಞಾನದಿಂದ ಅದನ್ನು ರೂಪಾಂತರಣ ಕೂಡ ಮಾಡ್ಕೊಳ್ಬಹುದು. ಯಾರೆಲ್ಲ ಈ ನಾನು ಹೇಳುವಂತಹ ವಿಚಾರಗಳು ನಿಮ್ಗೆ ಅರ್ಥ ಆಗುತ್ತೆ, ಖಂಡಿತವಾಗ್ಲೂ ನೀವು ಕೂಡ ಬೆಳಿತೀರ. ದಯಮಾಡಿ ಈ ನೆಗೆಟಿವ್ ಕಾಮೆಂಟ್ ಹಾಕೋರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಬೇಡಿ, ಇವ್ರಿಗೆ ಅಸ್ತಿತ್ವನೇ ಇಲ್ಲ. ಇದೊಂದು ಭೂಕಂಪ ಅನ್ಕೊಳ್ಳಿ, ಸುನಾಮಿ ಅನ್ಕೊಳ್ಳಿ, ಅಥವಾ ಏನೋ ಬಿರುಗಾಳಿ ಅನ್ಕೊಳ್ಳಿ, ಚಂಡಮಾರುತ ಅನ್ಕೊಳ್ಳಿ, ಯಾವುದೋ ಒಂದು ಟ್ರಾಫಿಕ್ ಜಾಮ್ ಆಗ್ಬಿಟ್ಟಿದೆ ಅನ್ಕೊಳ್ಳಿ. ತಾತ್ಕಾಲಿಕವಾಗಿ ಮಳೆ ಬಂತು ಬತ್ತನೇ ಇರ್ತದ, ನಿಲ್ಲುತ್ತೆ ಒಂದಲ್ಲ ಒಂದು ದಿವಸ. ಬಿಸಿಲು ಬಂತು, ಎಷ್ಟು ದಿವಸ ಬಿಸಿಲು ಬರ್ತದೆ? ಮಳೆಗಾಲ ಬರೋವರೆಗೂ ಬಿಸಿಲು ಬರ್ತದೆ. ಎಷ್ಟು ದಿವಸ ಮಳೆ ಬರ್ತದೆ? ಚಳಿಗಾಲ ಬರೋವರೆಗೂ ಮಳೆ ಬರ್ತದೆ. ಹಂಗಾಗಿ ರಾತ್ರಿ ಎಷ್ಟೊತ್ತವರೆಗೂ ಇರ್ತದೆ, ಹಗಲಾಗೋವರೆಗೂ ರಾತ್ರಿ ಇರ್ತದೆ, ಹಗಲು ಎಷ್ಟೊತ್ತವರೆಗೂ ಇರ್ತದೆ, ರಾತ್ರಿ ಆಗೋವರೆಗೂ ಹಗಲು ಇರ್ತದೆ. ಎಲ್ಲವೂ ಕೂಡ ಒಂದಲ್ಲ ಒಂದು ದಿವಸ ಸರ್ವನಾಶ ಆಗಲೇಬೇಕು, ಅದು ಬದಲಾವಣೆ ಆಗಲೇಬೇಕು. ಜಗದ ನಿಯಮ ಬದಲಾವಣೆ, ಜಗದ ನಿಯಮ. ಖಂಡಿತವಾಗ್ಲೂ ಯಾವುದು ಇಲ್ಲಿ ಶಾಶ್ವತವಲ್ಲ, ಎಲ್ಲವೂ ಕೂಡ ತಾತ್ಕಾಲಿಕವಾಗಿ ಬದಲಾಗ್ತಾನೆ ಇರ್ತದೆ. ಅದೇ ಥರ ನಿಮ್ಮ ಸಮಸ್ಯೆಗಳು ಬದಲಾಗ್ತವೆ, ತೊಂದರೆಗಳು ಬದಲಾಗ್ತವೆ, ಕಷ್ಟಗಳು ಬದಲಾಗ್ತವೆ, ಅಡೆತಡೆಗಳು, ಕುಂದುಕೊರತೆಗಳು ಬದಲಾಗ್ತವೆ. ನೆಗೆಟಿವ್ ಕಾಮೆಂಟ್ ಹಾಕೋರು ಪಾಸಿಟಿವ್ ಕಾಮೆಂಟ್ ಹಾಕ್ತಾರೆ, ಪಾಸಿಟಿವ್ ಕಾಮೆಂಟ್ ಹಾಕೋರು ನೆಗೆಟಿವ್ ಕಾಮೆಂಟ್ಗಳಾಗ್ತಾರೆ. ಮಿತ್ರ ಶತ್ರು ಆಗ್ತಾನೆ, ಶತ್ರು ಮಿತ್ರನಾಗ್ತಾನೆ, ಗಂಡು ಹೆಣ್ಣಾಗ್ತಾಳೆ, ಹೆಣ್ಣು ಗಂಡಾಗ್ತದೆ. ಇಲ್ಲಿ ಎಲ್ಲವೂ ಸಾಧ್ಯವಿದೆ. ಆದ್ರಿಂದ ಆ ಸಾಧ್ಯತೆಗಳನ್ನೆಲ್ಲ ಆಗೋದು ಏನೇನು ಆಗ್ತಾ ಇದೆ ಇದನ್ನು ನೋಡೋದು ಬಿಟ್ಬಿಟ್ಟು ಏನೇನು ಮಾಡಬೇಕು ಅನ್ನೋದನ್ನು ನೋಡಿ ಖಂಡಿತವಾಗ್ಲೂ ಬೆಳೀತದೆ. ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ, ಖಂಡಿತವಾಗ್ಲೂ ನಾನು ನಿಮ್ಮೆಲ್ಲ ಜೀವನದ ಹಂತ ಹಂತಗಳನ್ನು ಹೇಳ್ಕೊಡ್ತೀನಿ. ಭವಿಷ್ಯವನ್ನು ಹೇಗೆ ನಿರ್ಮಿಸ್ಕೊಳ್ಬೇಕು, ಹೇಗೆ ಸೃಷ್ಟಿಸ್ಕೊಳ್ಬೇಕು, ಹೇಗೆ ನಿಮ್ಮ ಒಂದು ಸಾಮ್ರಾಜ್ಯವನ್ನು ಬೆಳೆಸಬೇಕು, ಅಭಿವೃದ್ಧಿ ಸಮೃದ್ಧಿಗೊಳಿಸ್ಬೇಕು, ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಪೂರೈಸ್ಕೊಳ್ಳೋದು ಹೇಗೆ, ನೀವು ಯಶಸ್ಸು ಕೀರ್ತಿ ಗಳಿಸೋದು ಹೇಗೆ, ಗುರಿ ಸಾಧನೆಯನ್ನು ಮಾಡೋದು ಹೇಗೆ, ಎಲ್ಲವನ್ನ ಬಿಡಿ ಬಿಡಿಯಾಗಿ ನಿಮ್ಮ ಮನಮಸ್ತಿಷ್ಕದಲ್ಲಿ ಶಾಶ್ವತವಾಗಿ ನೆಲೆಹೊರೋ ಹಾಗೆ ಅದನ್ನು ಹೇಳ್ಕೊಡ್ತೀನಿ. ಸ್ನೇಹಿತರೆ, ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಅಭಿವೃದ್ಧಿ ಸಮೃದ್ಧಿಗಾಗಿ ಹಂತ ಹಂತವಾಗಿ ಮಾರ್ಗದರ್ಶನದ ಜೊತೆಗೆ ನಿರಂತರವಾಗಿ ನಿಮಗೆ ಬೆಂಬಲವನ್ನು ಸಹ ನೀಡ್ತೀನಿ.
ನಿಮ್ಮ ಸಮಸ್ಯೆಗಳಿಗೆ ಪೂರ್ವಾಪರಗಳನ್ನು ತಿಳಿದು ಕೂಲಂಕುಷವಾಗಿ ಪರಿಶೀಲನೆಯನ್ನು ಮಾಡಿದ ನಂತರ ಸಮಸ್ಯೆಗೆ ಮೂಲ ಹುಡುಕಿ ಆ ಸಮಸ್ಯೆಯನ್ನು ಪರಿಹಾರ ಮಾಡಲಾಗುತ್ತೆ. ನೀವು ದಯಮಾಡಿ ನೇರವಾಗಿ ಬನ್ನಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಸಮಸ್ಯೆಗಳಲ್ಲಿ ನಾಲ್ಕು ವಿಧ. ಒಂದು ಸಣ್ಣದು, ಮಧ್ಯಮ ಗಾತ್ರದ್ದು. ಇದೆರಡು ನೀವೇ ನಿವಾರಣೆ ಮಾಡ್ಕೊಳ್ಬಹುದು. ನಿಸರ್ಗನೇ ಅದಕ್ಕೆ ಕಾಲಾಯ ತಸ್ಮೈನ್ ನಮಃ ಅಂದಂಗೆ ನಿವಾರಣೆ ಮಾಡುತ್ತೆ. ಆದರೆ ದೊಡ್ಡದು ಬೃಹದಾಕಾರವಾಗಿರೋ ಸಮಸ್ಯೆಗಳನ್ನು ನೀವು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ. ಯಾರು ವೃತ್ತಿಪರ ಇರ್ತಾರೆ ಅಂಥವ್ರ ಬಳಿ ಹೋಗಿ ಈ ದೊಡ್ಡದು ಬೃಹದಾಕಾರವಾಗಿರೋದನ್ನು ಪರಿಹಾರ ಮಾಡ್ಕೊಳ್ಬೇಕು. ಆದ್ದರಿಂದ ಚಿಕ್ಕ ಚಿಕ್ಕ ಸಮಸ್ಯೆಗಳಿದ್ದರೆ ಖಂಡಿತವಾಗ್ಲೂ ಅದನ್ನು ನಿಮಗೆ ನಿವಾರಣೆ ಆಗುತ್ತೆ. ನಾನು ಮಾಡುವಂತಹ ವಿಡಿಯೋಗಳನ್ನು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಆದರೆ ದೊಡ್ಡದು ಬೃಹದಾಕಾರವಾಗಿರೋದು ನೀವು ನೇರವಾಗಿ ಬಂದು ಕೇಳಿ, ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ಅಭಿವೃದ್ಧಿ ಸಮೃದ್ಧಿ ಕೂಡ ನಿರಂತರವಾದ ಬೆಂಬಲವೂ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.